ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಂದು ಹಾಸನ ನಗರದ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳ ಕುಂದು ಕೊರತೆಯನ್ನ ಹಾಗೂ ಬಿಸಿಎಂ ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿ ಅಲ್ಲಿ ವಿದ್ಯಾರ್ಥಿನಿಯರ ಯೋಗಕ್ಷೇಮವನ್ನ ವಿಚಾರಿಸಿದರು. ಹಾಸನ ಜಿಲ್ಲೆಯ ಪ್ರವಾಸದ ಹಿನ್ನೆಲೆ ವಿದ್ಯಾರ್ಥಿ ನಿಲಯಗಳಿಗೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿಯನ್ನ ನೀಡಿ ಅಲ್ಲಿನ ಅವ್ಯವಸ್ಥೆಯನ್ನು ಕಂಡು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಬಿಸಿಎಂ ಇಲಾಖೆಯ ವಿದ್ಯಾರ್ಥಿನಿಯರ ವಸತಿ ನಿಲಯಕ್ಕೆ ಭೇಟಿ ನೀಡಿದೆ, ಬಹಳಷ್ಟು ಕುಂದುಕೊರತೆಗಳಿದ್ದಾವೆ, ಗೋಡೆಯ ಮೇಲಿಂದ ಕುಸಿದು ಬೀಳುವಂತಿದೆ, ಬಹಳಷ್ಟು ಅವ್ಯವಸ್ಥೆ ಇದೆ. ಇನ್ನು ಆಸ್ಪತ್ರೆ ವಿಚಾರಕ್ಕೆ ಬಂದ್ರೆ ಇಲ್ಲಿ ರಕ್ತ ಪರೀಕ್ಷೆಗೆ ಸಮಸ್ಯೆ ಕಾಣಿಸ್ತಾ ಇದೆ, ಲ್ಯಾಬ್ಗಳ ಕೊರತೆ ಕಂಡು ಬರ್ತಾ ಇದೆ, ಇವೆಲ್ಲವನ್ನು ಸರಿಪಡಿಸಬೇಕು ಅಂತ ಸೂಚನೆ ನೀಡಿದ್ದೀನಿ ಅಂತ ಹೇಳಿದ್ದಾರೆ.
ಅರಿವಿನ ಕಾರ್ಯಕ್ರಮದ ಮಹತ್ವನೇ ಅದು. ನೋಡಿ, ಆ್ಯಕ್ಚುಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ಯಾವಾಗಲೂ ಇದನ್ನು ಬಯಸ್ತಾಳೆ, ಎಲ್ಲ ಜಿಲ್ಲಾಧಿಕಾರಿಯ ಕಚೇರಿಯಿಂದ ತಾಲೂಕು ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅರಿವು ಭಾಳ ಮುಖ್ಯವಾಗಿದೆ. ನೀವು ಅರಿವನ್ನು ಕರೆಕ್ಟಾಗಿ ನೀವು ಜನರಿಗೆ ನೀವು ಕೊಟ್ಬಿಟ್ರೆ ಕ್ರೈಮ್ಸು ಮತ್ತು ಈ ಥರ ಏನು ತೊಂದರೆಗಳಿದಾವಲ್ಲ ಇದನ್ನು ಅರ್ಧದಷ್ಟು ತಪ್ಪಿಸ್ಬೋದು. ಕ್ರೈಮ್ ಆದಮೇಲೆ ಸರ್ಕಾರ ಸರಿಯಾಗಿ ಸ್ಪಂದಿಸಲಿಲ್ಲ, ಪೊಲೀಸವ್ರು ಸರಿಯಾಗಿ ಸ್ಪಂದಿಸಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಕ್ರೈಮ್ಸ್ನ ಹೇಗೆ ತಡೆಗಟ್ಬೋದು ಅಂಥೇಳಿ ಅರಿವನ್ನು ನೀವು ದೊಡ್ಡ ಮಟ್ಟದಲ್ಲಿ ಜಾಗೃತಿಯನ್ನು ಮೂಡಿಸಿದಾಗ ಮಾತ್ರನೇ ನಾವು ಬದಲಾವಣೆ ತರಕ್ಕೆ ಸಾಧ್ಯ ಅನ್ನೋದನ್ನು ನಿನ್ನೆ ಅರಿವಿನ ಕಾರ್ಯಕ್ರಮ ವಿದ್ಯಾರ್ಥಿನಿಯರ ಜೊತೆ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಭಾಳ ಚೆನ್ನಾಗಿ ಮೂಡಿಬಂತು. SP ಅವರು ಮಾತಾಡಿದ್ರು. ಸೊ ಹಾಗಾಗಿ ನಂತರದಲ್ಲಿ ನಾನು ಬ್ಯಾಕ್ವರ್ಡ್ BCM ಹಾಸ್ಟೆಲ್ಸ್ಗೆ ಹೋಗಿದ್ದೆ, ವಿದ್ಯಾರ್ಥಿನಿಯರ ಹಾಸ್ಟೆಲ್ಸ್ಗೆ. ಆ ಹಾಸ್ಟೆಲ್ನಲ್ಲೂ ಸಹ ಭಾಳಷ್ಟು ಕುಂದುಕೊರತೆಗಳಿದ್ದಾವೆ. ಗೋಡೆ ಮೇಲ್ಗಡೆಯಿಂದ ಮೇಲೇ ಕುಸಿದು ಬಿದ್ದುಬಿಟ್ಟೈತೆ ಮಕ್ಕಳು ಹಾಸ್ಟೆಲ್ನಲ್ಲಿ ಮಲಗಿದ್ದಾಗ. ಇದೆಲ್ಲ ಬಹಳ ದೊಡ್ಡ ದುರಂತ. 2 ವರ್ಷ ಆಗಿದೆ, ಆ ಒಂದು ಕೊಠಡಿನ ಬೀಗ ಹಾಕ್ಬಿಟ್ಟವ್ರೆ. ಸೊ ಪಕ್ಕದಲ್ಲೂ ಅದೇ ಸ್ಥಿತಿಯಲ್ಲಿದೆ. ಆದರೆ ಯಾವುದೇ ಥರ ಒಂದು ಚೇಂಜಸ್ನ ಹೋಗಿ ಅಲ್ಲಿ ಯಾರಾದರೂ ನಮ್ಮ ಅಧಿಕಾರಿಗಳಿರ್ಬೋದು, ಹೋಗಿ ಅಲ್ಲಿ ನೋಡಿ ಏನಾಗಿದೆ, ಮಕ್ಕಳಿಗೆ ಗೊತ್ತಿಲ್ಲ ಏನು. ಸೊ ಹಾಗಾಗಿ ಭಾಳಷ್ಟು ಅವ್ಯವಸ್ಥೆ ಇರೋದನ್ನು ನಿನ್ನೆ ರಾತ್ರಿಯೂ ಜಿಲ್ಲಾಧಿಕಾರಿಯವರು ನನ್ನನ್ನು ಬಂದು ಭೇಟಿ ಮಾಡಿದರು. ಇದನ್ನೆಲ್ಲ ನಾನು ಅವರಿಗೆ ನಿನ್ನೆ ಸೂಕ್ಷ್ಮವಾಗಿ ಎಲ್ಲವನ್ನು ಹೇಳಿದ್ದೀನಿ.
ಇಲ್ಲಿದೇನಿದೆ?
ಇಲ್ಲಿದು ಆಸ್ಪತ್ರೆಯಲ್ಲಿ ನೋಡಿ, ಇಲ್ಲಿ ಜನರ ಅಭಿಪ್ರಾಯವನ್ನು ನಾನು ಕೇಳಿದ್ದು. ಜನರು ಒಳ್ಳೆಯದು ಹೇಳಿದ್ದಾರೆ, ಮತ್ತು ಕೆಲವೊಂದು ಅವ್ರಿಗೆ ತೊಂದರೆ ಆಗ್ತಾ ಇರೋದನ್ನು ಹೇಳಿದ್ದಾರೆ. ಒಳ್ಳೆಯದು ಹೌದು, ಡಾಕ್ಟ್ರುಗಳು ಸ್ಪಂದಿಸ್ತಾರೆ ಚೆನ್ನಾಗಿ, ನಮ್ಗೆ ಯಾವುದೂ ಸಮಸ್ಯೆ ಇಲ್ಲ ಅಂತ ಅಲ್ಲಿ ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳನ್ನ ಎತ್ಕೊಂಡಿರೋರು ಎಲ್ಲ ಹೇಳಿದ್ರು. ಅದೇ ಸಮಯದಲ್ಲಿ ಡಾಕ್ಟ್ರು ಚೆನ್ನಾಗಿ.